ಸರ್ಕಾರ ಇವತ್ತು ಕೇಂದ್ರ ಸರ್ಕಾರ ರೈತರಿಗೆ ಕಿಸಾನ್ ಸಮ್ಮಾನ್ ನಿಧಿ 6,000 ರೂಪಾಯಿಯನ್ನ ನಮ್ಮ ಕೇಂದ್ರ ಸರ್ಕಾರ ಹಾಕ್ತೈತಿ. ನಿಮ್ಗೆ ಗೊತ್ತಿರ್ಬೇಕು, ಇವ್ರು ಕಾಂಗ್ರೆಸ್ನವ್ರು ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದು ಇವತ್ತು 4,000 ರೂಪಾಯಿ ರೈತರಿಗೆ ಹಾಕೋದ್ ನಿಲ್ಸಿದ್ರು. ನಮ್ಮ ಬಿಜೆಪಿ ಕೊಡ್ತಕ್ಕಂಥ 4,000 ನಾವು ರೈತರಿಗೆ ಹಾಕ್ತಿದ್ರು ನಮ್ಮ ಬಿಜೆಪಿ, ನಮ್ಮ ಯಡಿಯೂರಪ್ಪರು, ಬೊಮ್ಮಾಯಿ ಸರ್ ಅದನ್ನ ನಿಲ್ಸಿದ್ರು. 12,000 ಕೋಟಿ SC ST ಅನುದಾನ ಇವತ್ತು ತಕೊಂಡು ಅದನ್ನು ಇದು ಮಾಡಿದ್ರು. ಕರೆಂಟ್ ಬಿಲ್ ಏರಿಸಿ ಕರೆಂಟ್ ಸರಿತ್ನಾಗ ಕೊಡೋಲ್ರು, ಕರೆಂಟ್ ತೆಗೆದ್ರು. ವಿದ್ಯಾರ್ಥಿ ಯುವ ನಿಧಿ ಕೊಡ್ಲಿಲ್ಲ. ಅಲ್ಪಸಂಖ್ಯಾತರಿಗೆ ವಿಶೇಷವಾಗಿ 10,000 ಕೋಟಿ ಕೊಟ್ಟರು. ಇದು ಇವರ ಒಂದು ನಮಗ ಬಿಜೆಪಿ ಪಕ್ಷ ಜಾತಿವಾದಿ ಪಕ್ಷ ಅಂತ ಹೇಳ್ತಾರೆ. ಆದ್ರೆ ಜಾತಿ ಮಾಡೋದ ಕಾಂಗ್ರೆಸ್ನವ್ರು. ಇವತ್ತ ಜಾತಿ ಮಾಡೋದು, ಈ ದೇಶವನ್ನು ಹೊಡೆದಿದ್ದು, ಈ ದೇಶದಲ್ಲಿ ಏನಾದ್ರೂ ಜಾತಿ ಅಂತ ಜನರ ಜನರನ್ನ ಹೊಡೆದಾಡಕ್ ಹಚ್ಚೋದೇ ಕಾಂಗ್ರೆಸ್ ಪಕ್ಷ. ಇವತ್ತು ಇಂಥವೆಲ್ಲ ವಿಷಯಗಳನ್ನ ನಾವೆಲ್ಲ ಹಳ್ಳಿ ಹಳ್ಳಿಗೆ ಮುಟ್ಟಿಸ್ಬೇಕಾಗೈತಿ, ಪ್ರಜ್ಞಾವಂತರಿಗೆ ಮುಟ್ಟಿಸ್ಬೇಕಾಗೈತಿ. ಇವತ್ತು ನರೇಂದ್ರ ಮೋದಿಜಿಯವರ ಹಿಂದೊಮ್ಮೆ ವಾಜಪೇಯಿ ಅವ್ರನ್ನ ಕಳ್ಕೊಂಡು ನಾವು ಪಶ್ಚಾತ್ತಾಪ ಪಟ್ಟೆವು. 10 ವರ್ಷ ಈ ದೇಶದಲ್ಲಿ ಎಷ್ಟು ಸ್ಕ್ಯಾಮ್ಗಳನ್ನ ಅವ್ರು ಕಾಂಗ್ರೆಸ್ನವ್ರು ಮಾಡಿದ್ರೆ ನಿಮ್ಗೆ ಗೊತ್ತೈತಿ. ಇವತ್ತು ಎಂತಿಂತ ಕಾಶ್ಮೀರ ಅಂತ ಹಿಡಿದು ಅನೇಕ ಯೋಜನೆಗಳನ್ನ 371 ತೆಗೆದ್ರು. ಶ್ರೀರಾಮ ಮಂದಿರ ನೋಡಿರ್ಬೇಕು, 500 ವರ್ಷದಿಂದ ಶ್ರೀರಾಮ ಮಂದಿರ ಇವತ್ತು ಕಟ್ಟಕ್ಕಾಗಿದ್ದಿಲ್ಲ. ಇವತ್ತು ಶ್ರೀರಾಮ ಮಂದಿರವನ್ನ ನಿರ್ಮಿಸಿದ್ರು. ಇಂತ ಹೇಳ್ಕೊಂತ ಹೋದ್ರ ರಸ್ತೆಗಳ ಅಭಿವೃದ್ಧಿ, ರೈಲ್ಗಳ ಅಭಿವೃದ್ಧಿ, ವಿಮಾನ ನಿಲ್ದಾಣಗಳ ಅಭಿವೃದ್ಧಿ. ಇವತ್ತು ನಮ್ಮ ಭಾರತ ದೇಶ ವಿಶ್ವ ಗುರು ಆಗಕತ್ತೈತಿ, ಇಡೀ ಜಗತ್ತಿನಲ್ಲಿ ಮೂರನೇ ರಾಷ್ಟ್ರವಾಗತ್ತೆ. ಈ ಎಲ್ಲ ವಿಷಯಗಳನ್ನ ಇನ್ನು ಶಾಸಕರು ಮಾತಾಡೋಕೆ ಇನ್ನೊಂದಿಷ್ಟು ವಿಷಯ ಹೇಳ್ತಾರೆ. ಈ ಎಲ್ಲ ವಿಷಯಗಳನ್ನ ಮನೆ ಮನೆಗೆ ಮುಟ್ಸೋ ಕೆಲಸನ ಗ್ರಾಮ ಚಲೋ ಅಭಿಯಾನ. ಇವತ್ತು ನಮ್ಮೆಲ್ಲ ಕಾರ್ಯಕರ್ತರು, ಗುರಿ ಹಿರಿಯರು ಅನೇಕ ಹಳ್ಳಿಗಳಲ್ಲಿ ನಮ್ಮ ಬಿಜೆಪಿ ಬಗ್ಗೆ, ನಮ್ಮ ಮೋದಿಜಿಯವರ ಕೆಲಸದ ಬಗ್ಗೆ ಉತ್ಸಾಹದಿಂದ ಯಾವುದೇ ಹಳ್ಳಿಗೆ ಹೋದ್ರು ಹೆಚ್ಚಿನ ಜನ ಸೇರಿ ಅವ್ರ ರೆಸ್ಪಾನ್ಸ್ ನೋಡಿದ್ರೆ ನಿಶ್ಚಿತವಾಗಿ ಈ ಸಲನೂ ನಮ್ಮ ಮೋದಿಯವರು ಪ್ರಧಾನಿ ಆಗೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಅದ್ರ ಜೊತೆಗೆ ಹಾವೇರಿ ಕ್ಷೇತ್ರಕ್ಕೆ ಯಾರೇ ನಮ್ಮಲ್ಲಿ ನಿಂತರು, ಯಾರೇ ಪಕ್ಷ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ರು ಅತಿ ಹೆಚ್ಚು ಮತಗಳಿಂದ ಹಾವೇರಿ ಕ್ಷೇತ್ರದ ಸಂಸದರು ಈ ಸಲ ನಮ್ಮ ಲೋಕಸಭೆಯಲ್ಲಿ ಗೆಲ್ತಾರ ಅನ್ನೋ ಒಂದು ವಿಶ್ವಾಸ ನನಗಿದೆ. ನಮ್ಮೆಲ್ಲರ ಒಂದು ಕಾರ್ಯಕರ್ತರ ವಿಶ್ವಾಸದ ಮೇಲೆ ನನಗೆ ಭರವಸೆ ಇದೆ. ಇವತ್ತು ಶಾಸಕರು ನಿನ್ನೆ ಅಂತ ಹಿಡಿದು ಇವತ್ತ ನಾಳೆವರೆಗೂ ಸಹ ಗ್ರಾಮ ಚಲೋ ಅಭಿಯಾನದಲ್ಲಿ ಇಡೀ ಕ್ಷೇತ್ರಾದ್ಯಂತ ಮಿಂಚಿನ ಸಂಚಾರದಂತ ಅಡ್ಡಾಡಿ ನಮ್ಮ ಯುವಕರಲ್ಲಿರ್ಬೋದು, ಹಿರಿಯರಲ್ಲಿರ್ಬೋದು, ಬಹಳಷ್ಟು ಪಕ್ಷದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಊರಿನ ಪರವಾಗಿ ಮಾನ್ಯ ಶಾಸಕರಿಗೆ ಹಾರ್ದಿಕವಾಗಿ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತಾ ಗ್ರಾಮ ಚಲೋ ಅಭಿಯಾನದ ಅಂಗವಾಗಿ ನಾಲ್ಕು ಮಾತುಗಳನ್ನು ಮಾತಾಡ್ತಾರೆ.
ಇವತ್ತು ನಡೆದಂಥ ವಿರುಪಾಪುರ ಗ್ರಾಮದಲ್ಲಿ ಗ್ರಾಮ ಚಲೋ ಅಭಿಯಾನದಲ್ಲಿ ಭಾಗವಹಿಸಿದಂಥ ನಮ್ಮ ಮಂಡಳ ಅಧ್ಯಕ್ಷರಾದಂಥ ಎಂ ಗಿರೀಶಣ್ಣ ಅವರೇ, ಪುರಸಭೆ ಸದಸ್ಯರಾದಂಥ ಲಿಂಗರಾಜಗೌಡ ಪಾಟೀಲ್ ಅವರೇ ಮತ್ತು ಪಂಚಾಯತಿ ಸದಸ್ಯರಾದಂಥ ಮರೇಗೌಡ ಸರ್ ಅವರೇ ಮತ್ತು ಊರಿನ ಎಲ್ಲ ನಮ್ಮ ಅಜ್ಜಾರಾಗಿರ್ಬೋದು, ಇನ್ನುವಂಥ ಆಲಯಜ್ಜರು, ಫಕೀರಜ್ಜರು ಮತ್ತು ಇಲ್ಲಿ ಸೇರಿದಂಥ ಎಲ್ಲ ಗುರು ಹಿರಿಯರಿಗೂ ಮತ್ತು ಬೇರೆ ಊರಿಂದ ಬಂದಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೂ ತಮಗೆಲ್ಲರಿಗೂ ಆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಮೋದಿಯವರ ಬಗ್ಗೆ, ವಿಚಾರಧಾರೆಗಳ ಬಗ್ಗೆ ನಮ್ಮ ಮಂಡಲದ ಅಧ್ಯಕ್ಷ ಅಂತ ಹೇಮಗಿರೀಶ್ ಅವರು ಎಲ್ಲ ವಿಷಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಎಲ್ಲರಿಗೂ ಗೊತ್ತಿದೆ, ಇವತ್ತು ನಾವೆಲ್ಲರೂ ನಮ್ಮ ಭಾರತ ದೇಶ ಏನಾದರೂ ಭದ್ರತೆ ಇರ್ಬೇಕಂದ್ರೆ ನರೇಂದ್ರ ಮೋದಿ ಅವರ ಒಂದು ನಾಯಕತ್ವ ನಮಗೆಲ್ಲರಿಗೂ ಬೇಕಾಗಿದೆ. 10 ವರ್ಷದಲ್ಲಿ ನಾವು ಏನೂ ಕಂಡಿರಲಿಲ್ಲ. ಇವತ್ತು ಪ್ರತಿ ಗ್ರಾಮದಲ್ಲಿ ಒಂದು ಉತ್ತಮವಾದ ಸೇವೆಯನ್ನ, ಅಭಿವೃದ್ಧಿಯನ್ನ ಮಾಡ್ಕೊಂತ ಇವತ್ತು ನರೇಂದ್ರ ಮೋದಿ ಅವರ ಕೆಲಸ ಕಾರ್ಯಗಳು ಇವತ್ತು ಪ್ರತಿ ಹಳ್ಳಿಯಲ್ಲಿ ಕಾಣ್ತಾ ಇದೆ. ನಾವು ಯಾವತ್ತೂ ಬಹಳಷ್ಟು ಯೋಜನೆಗಳು ನೋಡಿರ್ಲಿಲ್ಲ. ಇವತ್ತು ಮನೆ ಮನೆಗೆ JJM ಕಾಮಗಾರಿನೂ ಸಹಿತ ಕೆಲವೊಂದ್ ಕಡೆ ಆಗಿಲ್ಲ ಅಂದ್ರೂ ಸಹಿತ ಇಡೀ ದೇಶಕ್ಕನ JJM ಕಾಮಗಾರಿಗಳನ್ನ ಕೊಟ್ಟಿದ್ದಾರೆ. ನಾವೆಲ್ಲರೂ ಬಡದಾಡ್ತಿದ್ವಿ ಅವತ್ತು, ನೀರ್ ತಗೊಳ್ಳೋದೆಲ್ಲಿ, ಯಾವುದೋ ಬಾವಿಗೆ ಹೋಗಿ ನೀರ್ ಕೇಳುವಂಥದ್ದು, ಬೇರೆ ಬೇರೆ ವ್ಯವಸ್ಥೆಗಳು ಹೇಗೆ, ಇವೆಲ್ಲವೂ ವ್ಯವಸ್ಥೆಗಳು ಇವತ್ತು ಸರಿಪಡಿಸುವಂತ ಒಂದು ದಾರಿಯಲ್ಲಿ ಇವತ್ತು 10 ವರ್ಷದಲ್ಲಿ ನಾವು ಕಂಡ್ಕೊಂಡಿದ್ವಿ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ತಾವೆಲ್ಲ ನೋಡಿದ್ವಿ ಆ ಪರಿಸ್ಥಿತಿ, ಆ ರೂಪಾಯಿ ಅಂತಾನೆ ಕಂಡಿರ್ಲಿಲ್ಲ. ಎಲ್ಲರೂ ಸಹಿತ ಬಡತನ ಏನ್ ಅನುಭವಿಸ್ಬೇಕು, ಬಡತನ ಅಂದ್ರೆ ಏನು ಅನ್ನೋದು ಕಾಂಗ್ರೆಸ್ನವ್ರು ಹೇಳ್ಕೊಟ್ಟಿದ್ರು. ಬಟ್ ಇವತ್ತು ಆ ಬಡತನ ರೇಖೆಕ್ಕಿಂತ ನಾವು ಈ 10 ವರ್ಷದಲ್ಲಿ ನಾವು ಇವತ್ತು ಒಂದು ಬೇರೆ ಮಿಡಲ್ ಕ್ಲಾಸಿಗೆ ಬರುವಂತದ್ದನ್ನ ನಾವು ಇವತ್ತು ಕಂಡುಕೊಂಡಿದ್ವಿ. ಬಹಳಷ್ಟು ಯೋಜನೆಗಳಂದ್ರೆ ಬಡವರಿಗಾಗಿ ಮಾಡಿದಂತ ಯೋಜನೆಗಳು ಇವತ್ತು ಆಯುಷ್ಮಾನ್ ಕಾರ್ಡ್ಗಳ ಬಗ್ಗೆ ತಾವು ಹೇಳ್ಬೋದು. 5 ಲಕ್ಷದವರೆಗೆ ತಮಗೆಲ್ಲರಿಗೂ ಎಲ್ಲಾದ್ರೂ ಪ್ರೈವೇಟ್ ಅಲ್ಲೂ ಸಹಿತ ಬೇರೆ ಕಾಯಿಲೆ, ಇವತ್ತು ಕ್ಯಾನ್ಸರ್ ಕಾಯಿಲೆ ಆಗಿರ್ಬೋದು, ನರರೋಗದ ಕಾಯಿಲೆ ಆಗಿರ್ಬೋದು, ಮುನ್ನುಳಿದಂಥ ಹೃದಯ ಕಾಯಿಲೆಗಳಿಗೂ ಸಹಿತ 5 ಲಕ್ಷದವರೆಗೆ ನಿಮಗೆ ಉಚಿತವಾಗಿ ಕೊಡುವಂಥದ್ದು ಆಗ್ತದ. ಇದನ್ನ ಹಾಕೊಂಡು ಇವತ್ತು ಬದುಕಿದೀವಿ. ನಮಗೆಲ್ಲರಿಗೂ ಗೊತ್ತಿದೆ, ಇವತ್ತು ನಮ್ಮ ಸುಮಾರು 75 ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಒಂದು ವ್ಯಾಕ್ಸಿನ್ ಮಾಡುವಂಥದ್ದು ಒಂದು ಯಾವುದೇ ಸಂಸ್ಥೆನೂ ನಮ್ಮ ಭಾರತ ದೇಶದಲ್ಲಿ ಇರಲಿಲ್ಲ. ಆದ್ರೆ ಮೋದಿ ಅವರು ಬಂದ ತಕ್ಷಣ ಏನ್ ಮಾಡಿದ್ರು ಅಂದ್ರೆ, ಆ ಕೋವಿಡ್ ವ್ಯಾಕ್ಸಿನ್ 2 ತಿಂಗಳಿಂದ 6 ತಿಂಗಳಲ್ಲಿ ಕೋವಿಡ್ ವ್ಯಾಕ್ಸಿನ್ ಅನ್ನ ಕಂಡು ಹಿಡಿದು ಬೇರೆ ಇಡೀ ಜಗತ್ತಿಗೆ ನಮ್ಮ ಭಾರತ ದೇಶದಲ್ಲಿ ಮ್ಯಾನುಫ್ಯಾಕ್ಚರ್ ಆದಂಥದ್ದು, ತಯಾರಿಕೆ ಆದಂಥ ವ್ಯಾಕ್ಸಿನ್ ಅನ್ನ ಬೇರೆ ಬೇರೆ ರಾಷ್ಟ್ರಗಳಿಗೆ ಅವತ್ತು ಉಚಿತವಾಗಿ.